ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಹಳೆ ಹುಬ್ಬಳ್ಳಿ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದು, ಗಾಂಜಾ ಮಾರಾಟ ಜಾಲವನ್ನು ಭೇದಿಸುವ ಮೂಲಕ ಬರೋಬ್ಬರಿ 12 ಜನರ ಹೆಡೆಮುರಿ ಕಟ್ಟಿದ್ದಾರೆ. ಬುಧವಾರ ರಾತ್ರಿ ನಗರದ ಅರವಿಂದ ನಗರದ ಪಿಟಿ ಕ್ವಾರ್ಟರ್ಸ್ನಲ್ಲಿನ ಪಾಳು ಬಿದ್ದ ಕಟ್ಟಡದಲ್ಲಿ ಗಾಂಜಾ ಮಾರಾಟ ನಡೆದಿದೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ವಿಶೇಷ ತಂಡದೊಂದಿಗೆ ಕಾರ್ಯಾಚರಣೆ ನಡೆಸಿದ ಹಳೆಹುಬ್ಬಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಸುರೇಶ್ ಎಳ್ಳೂರು ಹಾಗೂ ಸಿಬ್ಬಂದಿ 12 ಜನರನ್ನು ಬಂಧಿಸಿ 1 ಕೆಜಿ 365 ಗ್ರಾಂ ಗಾಂಜಾವನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಾಹಿತಿಯ ಪ್ರಕಾರ 1 ಲಕ್ಷ ಮೌಲ್ಯದ ಗಾಂಜಾ, 9 ಮೊಬೈಲ್, 3 ಬೈಕ್, 2,000 ನಗದು ಸೇರಿ ಒಟ್ಟು 4.52 ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಬಂಧಿತರನ್ನ ಗೋಡಕೆ ಪ್ಲಾಟಿನ ಅಭಿಷೇಕ್ ಹನುಮಂತ, ಗಣೇಶಪೇಟೆ, ಹಳೆ ಹುಬ್ಬಳ್ಳಿ ಮತ್ತು ಆನಂದನಗರ ಸುತ್ತಮುತ್ತಲಿನ ಮಹಮ್ಮದ್ ಅಯಾಜ್ ಜೈನುಲಾಬುದ್ದೀನ್, ಇಸ್ಮಾಯಿಲ್ ಮೆಹಬೂಬ್ ಅಲಿ, ಜಾಫರ್ ಅಲಿಯಾಸ್ ಬಾಂಬೆ ಜಾಫರ್ ಮಕ್ಕುಲ್, ಜುಬೇರ್ ಅಹ್ಮದ್ ದಾದಾಪೀರ್, ಫುರ್ಖಾನ್ ನಿಸಾರ್ ಅಹ್ಮದ್ ಸೇರಿ ಒಟ್ಟು 12 ಜನರನ್ನು ವಶಕ್ಕೆ ಪಡೆದಿದ್ದಾರೆ. ಈ ಕುರಿತಾಗಿ ವಿವರ ನೀಡಿದ police commissioner N Shashikumar, CPI Suresh Ellur ಅವರ ತಂಡದ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಧಾರವಾಡ ನಗರ ನಮ್ಮ ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಈ ಅರವಿಂದ್ ನಗರ PNT quarters ಅಲ್ಲಿ ಇರುವಂಥ ಒಂದು ಪಾಳು ಬಿದ್ದಿರುವಂಥ ಕಟ್ಟಡದಲ್ಲಿ ಒಂದಷ್ಟು ಜನ ಸೇರಿಕೊಂಡು ಡ್ರಗ್ಸ್ ಕನ್ಸಂಪ್ಷನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮಾಹಿತಿ ಮೇರೆಗೆ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 1 kg 400 ಗ್ರಾಮಷ್ಟು ಗಾಂಜಾವನ್ನು ಅಲ್ಲಿ ಸೆಲ್ ಮಾಡಿಕೊಂಡು ಕನ್ಸಂಪ್ಷನ್ ಮಾಡ್ತಿರುವಂಥದ್ದು ಕಂಡುಬಂದಿದೆ. ಸೊ ಒಟ್ಟು 12 ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ನಮ್ಮವರು ಅರೆಸ್ಟ್ ಮಾಡಿದ್ದಾರೆ. ಅವರೆಲ್ಲ ಈ ಗೋಗಡೆ ಪ್ಲಾಟ್, ಹಳೇ ಹುಬ್ಬಳ್ಳಿ, ಗಣೇಶ್ ಪೇಟೆ, ಈಶ್ವರ್ ನಗರ, ಆನಂದ್ ನಗರ, ಬುಲ್ಡೋಸರ್ ನಗರ, ಅಜ್ಮೀರ್ ನಗರ, ಅಗೇನ್ ಮೆಹಬೂಬ್ ನಗರ, ಆನಂದ್ ನಗರ ಈ ಒಂದು ಏರಿಯಾಗಳಿಗೆ ಮುಖ್ಯವಾಗಿ ಟೌನ್ ಮತ್ತು ಕಸ್ಬಾಪೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ ಆರೋಪಿಗಳು ಇವರಾಗಿದ್ದಾರೆ. ಸೊ ಇವರೆಲ್ಲ ಮೂಲತಃ ರಾಜಸ್ಥಾನ್ ಮೂಲದವರು ಇವರಿಗೆ ಮಾರ್ತಾಯಿದ್ರು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಅದು ಎಕ್ಸಾಕ್ಟ್ಲಿ ನಾವು ವೆರಿಫೈ ಮಾಡಬೇಕು, ಯಾಕಂದರೆ ಇನ್ನೂ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎಲ್ಲ ಮಾಡ್ತಾಯಿದ್ದೀವಿ. ಯಾವುದೇ ಒಂದು ಗಾಂಜಾ ರಿಲೇಟೆಡ್ ಬಂದಾಗ ಬೆಂಗಳೂರವ್ರು ಕೊಟ್ಟೋದ್ರು, ರೈಲ್ವೆ ಸ್ಟೇಷನ್ ಕೊಟ್ಟೋದ್ರು, ಈ ಥರ ರ್ಯಾಂಡಮ್ ಆಗಿ ಹೇಳುವಂಥದ್ದು ಸಾಮಾನ್ಯ. ಆದರೆ ನಮ್ಮ ತನಿಖೆಯಲ್ಲಿ ಎಕ್ಸಾಕ್ಟ್ಲಿ ಎಲ್ಲಿಂದ ತಂದಿರುವಂಥದ್ದು ಅಂತ ನಾವು ವೆರಿಫೈ ಮಾಡಬೇಕಾಗತ್ತೆ. ಒಟ್ಟು 12 ಜನ ಆರೋಪಿಗಳ ಕಡೆಯಿಂದ ಅವ್ರಿಗೆ ಸಂಬಂಧಪಟ್ಟ ಮೊಬೈಲ್ಗಳು, ಗಾಡಿಗಳು ಅವನ್ನೆಲ್ಲ ಸೀಸ್ ಮಾಡಿಕೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಈಗ ಅವ್ರ ಮೊಬೈಲ್ಗಳವೆಲ್ಲ ಫರ್ದರು ಅನಾಲಿಸಿಸ್ ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಬರ್ಬೋದು. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ
ಈ ಸಂದರ್ಭದಲ್ಲಿ ಡಿಸಿಪಿಗಳಾದ ಮಹಾನಿಂಗ ನಂದಗಾವಿ, ರವೀಶ್ ಸಿಆರ್ ಸೇರಿ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. 9 live news, Hubballi.